ನಮ್ಮ ಗುಡಿಪಲ್ಲಿ ಕ್ಲಸ್ಟರಿಂದ ಹಮ್ಮಿಕೊಂಡಿರೋದು ಇದು ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಿಗೆ ಮತ್ತೊಮ್ಮೆ ನಮ್ಮ ಶಾಲೆಗಳ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಈ ಚಾರಿಟೇಬಲ್ ಟ್ರಸ್ಟು ಸುಮಾರು ವರ್ಷಗಳಿಂದ ಎಲ್ಲಿ ಬಡತನ, ಎ- ಎಲ್ಲಿ ಆರ್ಥಿಕವಾಗಿ ಹಿಂದುಳಿದವರು ಅಂಥ ಶಾಲೆಗಳಿಗೆ ಇವತ್ತು ಅವರು ಅನೇಕ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಚಾರಿಟೇಬಲ್ ಅಧ್ಯಕ್ಷರು, ನಿರ್ದೇಶಕರು ಪ್ರಭಾಕರ್ ಸರ್ ಅವರು, ನಮ್ಮ ಪಿ ಡಿ ಒ ಅವರು, ನಮ್ಮ ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಮತ್ತು ಮುಖ್ಯವಾಗಿ ಈ ಶ- ಶಾಲೆಯ ಶಿಕ್ಷಕ ವೃಂದದವರು ಮತ್ತು ಮಕ್ಕಳು ತಾವೆಲ್ಲರೂ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂದರೆ ನಮಗೆ ಒಂಥರ ಅದೃಷ್ಟ ಬಂದಂಗೆ. ಯಾಕೆಂದರೆ ಪ್ರತಿಯೊಂದು ವಿಚಾರದಲ್ಲೂ ನಾವು ನೋಡ್ತಾ ಇದ್ದೀವಿ ನಮ್ಮ ಚಾರಿಟೇಬಲ್ ಅಧ್ಯಕ್ಷರನ್ನು ಮುನೀಶ್ ಸಾಹೇಬ್ರ ಸರನ್ನು. ಅವರು ಯಾವುದೇ ಒಂದು ಕಾರ್ಯಕ್ರಮದಲ್ಲೂ ಸಹ ನೋಡಿ, ಫಸ್ಟಿಗೆ ಬಡವರಿಗೆ ಏನು ಕೋವಿಡ್ ಬಂದಾಗೂ ಅಷ್ಟೇ, ಅಂಥ ಸಂದರ್ಭದಲ್ಲಿ ಎಲ್ಲ ಅಡುಗೆ ಮಾಡ್ತಾ ಇರುವಂಥ ಅವ್ರಿಗೆಲ್ಲರೂ ಸಿಬ್ಬಂದಿಯವರಿಗೆಲ್ಲ ಆವಾಗ ಅದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದೇ ರೀತಿ ಇವಾಗ ಪಠ್ಯ ಪುಸ್ತಕದಿಂದ ಹಿಡಿದು ಸಮವಸ್ತ್ರದಿಂದ ಹಿಡಿದು ಎಲ್ಲಿ ಹಿಂದುಳಿದಿದ್ದೀವಿ, ಭಾರತ ದೇಶ ಒಂದು ಅಭಿವೃದ್ಧಿ ಆಗಬೇಕಾದ್ರೆ ಅದು ಮಕ್ಕಳಿಂದ ಮಾತ್ರ. ಇವತ್ತಿನ ಮಕ್ಕಳು ನಾಳೆಯ ಪ್ರಜೆಗಳು. ಅದಕ್ಕೋಸ್ಕರ ಇವತ್ತು ಮಕ್ಕಳು ಒಂದು ಪ್ರೈವೇಟ್ ಅಂದರೆ ಸಾ ಇದು ಖಾಸಗಿ ಶಾಲೆಗಳಿಗೆ ಹೆಚ್ಚಿನದಾಗಿ ಹೋಗ್ತಾ ಇದ್ದಾರೆ. ಆದರೆ ಅಲ್ಲಿ ನುರಿತ ಶಿಕ್ಷಕರು ಇರೋದಿಲ್ಲ. ಮುಖ್ಯವಾಗಿ ಇಲ್ಲಿ ಸರ್ಕಾರದಿಂದ ತರಬೇತಿಯನ್ನು ಪಡೆದು ಆ ಅತ್ಯುನ್ನತ ಸ- ಸ್ಪರ್ಧಾ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿ ಒಳ್ಳೆಯ ಒಂದು ತರಬೇತಿಯನ್ನು ಕೊಟ್ಟು ಸರ್ಕಾರ ಶಾಲೆಗಳಿಗೆ ಕಳಿಸ್ತಾ ಇದೆ, ಸರ್ಕಾರಿ ಶಾಲೆಗಳಿಗೆ. ಆದರೂ ಸಹ ಪ್ರೈವೇಟ್ ಶಾಲೆಗಳಿಗೆ ಎಷ್ಟು ಜನ ಅವ- ಹೋಗ್ತಾ ಇದ್ದಾರೆ. ಅದಕ್ಕೆಲ್ಲ ಒಂಥರ ಕೈ ಸರ್ಕಾರಿ ಶಾಲೆಯ ಮಕ್ಕಳು ಏನರಲ್ಲಿ ಕಡಿಮೆ ಇದ್ದಾರೆ. ಎಲ್ಲ ಇವಾಗ ಸರ್ಕಾರನೂ ಹಾಗೆ ಮಧ್ಯಾಹ್ನದ ಉ- ಬಿಸಿ ಊಟ ಹಿಡಿದು ಎಲ್ಲ ಸರ್ಕಾರನೂ ಮಾಡ್ತಾ ಇದೆ. ಅದ್ರ ಮಧ್ಯದಲ್ಲಿ ಇಂತಹ ನಮ್ಮ ದಾನಿಗಳು ನಮ್ಮ ತಾಲೂಕಿನಲ್ಲಿ ಅನೇಕ ರೀತಿಯ ದಾನ ಮಾಡ್ತಾ ಇದ್ದಾರೆ. ನಮ್ಮ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರು ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಕ್ಕಳನ್ನು ಅಭಿವೃದ್ಧಿಪಡಿಸುವುದರಲ್ಲಿ ಒಂಥರ ನಮ್ಮ ತಾಲೂಕಿಗೆ ಅಭಿವೃದ್ಧಿ ಆಗುತ್ತೆ. ಇಂತಹ ನಾಯಕರು ಇರಬೇಕು. ನಮ್ಮ ಮುನೇಶ್ ಸಾಹೇಬರು ಎಲ್ಲಿ ಬಡವರು ಇದ್ದಾರೋ ಅವ್ರಿಗೆ ಸಹಾಯ ಮಾಡೋದು, ಆರ್ಥಿಕವಾಗಿ ಆಗಿರ್ಬೋದು, ಅನೇಕ ಇದರಲ್ಲಿ ಮಕ್ಕಳಂದರೆ ಅವರಿಗೆ ಜಾಸ್ತಿ ಪ್ರೀತಿ. ಈ ಶಾ ಅನೇಕ ಶಾಲೆಗಳನ್ನು ನೋಡ್ತಾ ಇದ್ದೀವಿ, ಎಲ್ಲ ಯೂಟ್ಯೂಬ್ಗಳಲ್ಲಿ ನಾವು ದ- ದಿನಾ ನೋಡ್ತಾ ಇರ್ತೀವಿ. ಮುನೀಶ್ ಅವರು ಆ ಶಾಲೆ ಹಂಗೆ ಮಾಡಿದ್ದಾರೆ, ಸುಣ್ಣ ಬಣ್ಣ ಹೊಡೆದಿದ್ದಾರೆ, ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಡ್ತಾ ಇದ್ದಾರೆ, ಸಮವಸ್ತ್ರ ಕೊಡ್ತಾ ಇದ್ದಾರೆ. ಇದೊಂದು ಸಂತೋಷದ ನಮ್ಮ ತಾಲೂಕಿಗೆ, ನಮ್ಮ ತಾಲೂಕವರಾಗಿ ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಿದ್ದಕ್ಕೆ ನಾವೆಲ್ಲರೂ ನಮ್ಮ ತಾಲೂಕಿನವರೆಲ್ಲರೂ ಅವರನ್ನು ಅಭಿನಂದಿಸುತ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಆ, ನಮಸ್ಕಾರ ಮಾಡುತ್ತಿದ್ದೇನೆ.